HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ಭ್ರಷ್ಟಾಚಾರ ಅದು ಎಲ್ಲಿಗೆ ಹೋಗಿದೆ ಅಂದರೆ ಆಕಾಶದಲ್ಲಿರೋ ನಕ್ಷತ್ರಗಳ ತನಕ ಹೋಗಿದೆ. SCP TSP ಅನುದಾನ ಈ ಗ್ಯಾರಂಟಿ ಯೋಜನೆಗಳಿಗೆ ಅದನ್ನು ಬಳಸ್ಕೊಳ್ತಾ ಇದ್ದಾರೆ. ಈ ಗುತ್ತಿಗೆದಾರರಿಗೆ ಕಾಮಗಾರಿಗಳು 20% ಮೀಸಲಾತಿ ಅಂತೇಳಿ ಅವ್ರಿಗೆ 20% ಮೀಸಲಾತಿ ಕೊಟ್ಟಿದ್ದಾರೆ. ಇದು ಯಾವ ಕಾಲದಲ್ಲೂ ಇಲ್ಲ. ಯಾವುದೋ ಒಂದೆರಡು ಸಮುದಾಯಗಳನ್ನ ಇವರು ತೃಪ್ತಿಪಡಿಸುವಂಥ ಕೆಲಸ ಇವರು ವೋಟ್ ಬ್ಯಾಂಕ್ಗೋಸ್ಕರಾಗಿ ಈ ಕಾಂಗ್ರೆಸ್ ಸರ್ಕಾರ ಇದು ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರ ಆಡಳಿತ ಇವತ್ತು ಒಟ್ಟಾರೆ ವಿಫಲ ಆಗಿದ್ದಾರೆ. ಅವರು ಕೆಲವೇ ಕೆಲವು ಸಮುದಾಯಗಳನ್ನು ಓಲೈಕೆ ಮಾಡೋದ್ರ ಮೂಲಕ ಇವತ್ತು ಈ ಬಡ್ಜೆಟನ್ನು ಮನ್ನಣೆ ಮಾಡಿದ್ದಾರೆ. ಸುಮ್ಮನೆ ಅವರು ಗ್ಯಾರಂಟಿಗೆ ಕೊಟ್ಟಿದ್ದಾರೆ ಅಷ್ಟೇ. ಆ ಗ್ಯಾರಂಟಿಗೆ ಕೊಟ್ಟು ಬರೀ ಜನರ ಅವರು ಯಾರು ಅವ್ರ ಬೆನ್ನನ್ನು ತಟ್ತಾ ಇಲ್ಲ. ನೀವು ಒಳ್ಳೆ ಕೆಲಸ ಮಾಡಿದ್ದೀರಾ, ಒಳ್ಳೆ ಆಡಳಿತ ಮಾಡಿದ್ದೀರಾ, ಒಳ್ಳೆ ರಾಜ್ಯದಲ್ಲಿ ಅಭಿವೃದ್ಧಿ ಮಾಡಿದ್ದೀರಾ ಅಂತ ಅವ್ರ ಬೆನ್ನು ಜನ ತಟ್ಟಬೇಕು, ಮತದಾರರು ತಟ್ಟಬೇಕು. ಇಲ್ಲ, ಅವ್ರ ಬೆನ್ನು ಅವರೇ ತಟ್ಕೊಳ್ತಾರೆ. ಸಂವಿಧಾನದಲ್ಲಿರ್ತಕ್ಕಂಥ ಮೌಲ್ಯಗಳನ್ನು ಅಳವಡಿಸಿಕೊಂಡು ತಾವು ರಾಜಕಾರಣ ಮಾಡ್ತೀವಿ ಅನ್ನೋದು ಭಾಷಣಗಳಲ್ಲಿ ಹೇಳ್ತಾರೆ, ಪತ್ರಿಕೆಗಳಲ್ಲಿ ಹೇಳ್ತಾರೆ. ಆದರೆ ಮಾಡ್ತಾ ಇದ್ದೀರಾ ಅಂತೇಳಿ ನಿಮ್ಮ ಆತ್ಮ ಅವಲೋಕನ ಮಾಡ್ಕೊಂಡು ಆತ್ಮ ಮುಖ್ಯ ಹೇಳಬೇಕು.
ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಗ್ಯಾರಂಟಿಗಳ ಹೆಸರಿನಲ್ಲಿ ನಿರಂತರವಾಗಿ ಬೆಲೆ ಏರಿಕೆ ಮಾಡುತ್ತಾ ಜನಸಾಮಾನ್ಯರ ಬದುಕನ್ನು ಬೀದಿಗೆ ತಂದು ನಿಲ್ಲಿಸಿದೆ. ಆದರೆ ಈಗ ಯುಗಾದಿ ಹಬ್ಬದ ಕೊಡುಗೆಯಾಗಿ ಹಾಲು, ವಿದ್ಯುತ್, ಕಸ ಸಂಗ್ರಹಣೆ, ಸೆಸ್, ಟೋಲ್ ಮುಂತಾದವುಗಳನ್ನು ಏರಿಕೆ ಮಾಡಿದೆ ಎಂದು ಮಾಜಿ ಸಚಿವ ಹಾಲಿ ವಿಧಾನ ಪರಿಷತ್ ಸದಸ್ಯ ಎಂಟಿಬಿ ನಾಗರಾಜ್ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಹೌದು, ಮಹದೇವಪುರ ಕ್ಷೇತ್ರದ ಗರುಡಾಚಾರ್ ಪಾಳ್ಯದ ತಮ್ಮ ನಿವಾಸದಲ್ಲಿ ಹಮ್ಮಿಕೊಂಡಿದ್ದ ಮಾಧ್ಯಮ ಪ್ರಕಟಣೆಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರ ಬಂದ 20 ತಿಂಗಳಲ್ಲಿ ಬರೀ ಬೆಲೆ ಏರಿಕೆಯನ್ನ ಮಾಡಿದ್ದೇ ಇವರ ಸಾಧನೆಯಾಗಿದೆ. ಆದರೆ ಈಗ ಯುಗಾದಿ ಹಬ್ಬದ ಕೊಡುಗೆಯಾಗಿ ಜನರಿಗೆ ಹಾಲಿನ ದರ, ವಿದ್ಯುತ್ ಬೆಲೆ ಏರಿಕೆ, ಬಸ್ ದರ ಹೆಚ್ಚಳ, ಮೆಟ್ರೋ ದರ 50%ರಷ್ಟು ಹೆಚ್ಚಳ, ಸರ್ಕಾರಿ ಕಾಲೇಜು ಶುಲ್ಕ 10%ರಷ್ಟು ಹೆಚ್ಚಳ, ಆಹಾರ ಧಾನ್ಯಗಳ ಮತ್ತು ತರಕಾರಿಗಳ ಬೆಲೆ ಏರಿಕೆ ಸೇರಿದಂತೆ ಬೆಲೆಗಳನ್ನು ಆಕಾಶದ ಎತ್ತರಕ್ಕೆ ಏರಿಸುತ್ತಿದ್ದಾರೆ. ಒಂದು ಕೈಯಿಂದ ಗ್ಯಾರಂಟಿ ಯೋಜನೆ ನೀಡಿ ಇನ್ನೊಂದು ಕೈಯಲ್ಲಿ ಬೆಲೆ ಏರಿಕೆ ಮಾಡಿ ಜನಸಾಮಾನ್ಯರಿಗೆ ಹೊರೆ ಹಾಕಿ ಜನರಿಂದ ಕಿತ್ತುಕೊಳ್ಳುವ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡುತ್ತಿದೆ ಎಂದರು. ಬಳಿಕ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರ ಬಂದ 20 ತಿಂಗಳಲ್ಲಿ ರಾಜ್ಯದಲ್ಲಿ ಅಭಿವೃದ್ಧಿ ಶೂನ್ಯವಾಗಿದ್ದು, ಗ್ಯಾರಂಟಿ ಹೆಸರು ಹೇಳಿಕೊಂಡು ಅಭಿವೃದ್ಧಿಗೆ ಯಾವುದೇ ಹಣ ನೀಡುತ್ತಿಲ್ಲ. ರಸ್ತೆಗಳು ಗುಂಡಿ ಬಿದ್ದಿದ್ದು, ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸುವಲ್ಲಿ ವಿಫಲವಾಗಿದ್ದು, ಕಾಂಗ್ರೆಸ್ ಶಾಸಕರೇ ಕ್ಷೇತ್ರದಲ್ಲಿ ಮುಖ ಮುಚ್ಚಿಕೊಂಡು ಓಡಾಡುವಂತಹ ಪರಿಸ್ಥಿತಿ.
ನಿರ್ಮಾಣವಾಗಿದೆ ಎಂದ ಅವರು, ಈ ಸರ್ಕಾರ ದಿನಕ್ಕೊಂದು ಸುಳ್ಳು ಹೇಳಿಕೊಂಡು ಜನರ ಕಣ್ಣಿಗೆ ಮಣ್ಣೆರಚುವ ಕೆಲಸ ಮಾಡುತ್ತಿದೆ. ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸಗಳು ಆಗದೇ ಇದ್ದರೂ ಕೂಡ ರಾಜ್ಯವನ್ನ ಅಭಿವೃದ್ಧಿಯತ್ತ ಕೊಂಡೊಯ್ಯುತ್ತಿದ್ದೇವೆ ಎಂದು ಜನರನ್ನ ನಂಬಿಸುವ ಕೆಲಸ ಮಾಡುತ್ತಾ ತಮ್ಮ ಬೆನ್ನನ್ನ ತಾವೇ ತಟ್ಟಿಕೊಳ್ಳುತ್ತಿದ್ದಾರೆ ಎಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಅಸಮಾಧಾನವನ್ನ ಹೊರಹಾಕಿದ್ದಾರೆ.
ಎಲ್ಲ ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದು ಈಗಾಗಲೇ 2 ವರ್ಷಗಳು ಕಳೆದೋಗಿದೆ. ಗ್ಯಾರಂಟಿಗಳು ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದಂಥ ಕಾಂಗ್ರೆಸ್ ಸರ್ಕಾರ ಇವತ್ತು ಬೆಲೆ ಏರಿಕೆ ಇಡೀ ರಾಜ್ಯದಲ್ಲಿ ಇವತ್ತು ಗಗನಕ್ಕೆ ಏರಿದೆ. ಜನಸಾಮಾನ್ಯರ ಬದುಕು ಅದು ಬೀದಿಗೆ ಬಂದು ನಿಲ್ಲುವಂಥ ಕೆಲಸ ಆಗಿದೆ. ಈ ಬೆಲೆ ಏರಿಕೆಯಿಂದ ಸಾರ್ವಜನಿಕರು, ಸಾಮಾನ್ಯ ಜನರು, ಆರ್ಥಿಕವಾಗಿ ಹಿಂದುಳಿದಂಥ ಕುಟುಂಬಗಳು ಅವರ ಒಂದು ಜೀವನ ನಿರ್ವಹಣೆ ಮಾಡ್ತಕ್ಕಂಥದ್ದು ಭಾಳ ದುಸ್ತರವಾದಂಥ ಕೆಲಸ ಆಗಿದೆ. ಈಗ ಸಾಮಾನ್ಯ ಜನರು ಇವತ್ತು ಸರ್ಕಾರಕ್ಕೆ ಶಾಪ ಹಾಕ್ತಾ ಇದ್ದಾರೆ. ಈಗ ಮೊನ್ನೆ ತಾನೇ ಯುಗಾದಿ ಹಬ್ಬದ ಕೊಡುಗೆಯಾಗಿ ಹಾಲು ವಿದ್ಯುತ್ ದರ ಸೆಸ್ಸು, ಕಸ ಸಂಗ್ರಹಣೆ ಸೆಸ್ಸು ಅಂತೇಳಿ ಅದನ್ನು ಹೆಚ್ಚು ಮಾಡಿದ್ದಾರೆ. ಒಂದು ಕೈನಲ್ಲಿ ಗ್ಯಾರಂಟಿ ತೊಗೊಳ್ರಿ ಅಂತ ಕೊಟ್ಟರು, ಇನ್ನೊಂದು ಕೈಯಲ್ಲಿ ಅವ್ರು ಕೊಟ್ಟಂಥ ಗ್ಯಾರಂಟಿನ ಬಡವರಿಂದ ಹಂಗೆ ವಾಪಸ್ಸು ತೊಗೊಂಬಿಟ್ರು. ಮತ್ತೊಂದು ಕಡೆ SCP TSP ಅನುದಾನ ಈ ಗ್ಯಾರಂಟಿ ಯೋಜನೆಗಳಿಗೆ ಅದನ್ನು ಬಳಸ್ಕೊಳ್ತಾ ಇದ್ದಾರೆ. SCP TSP ಬಡ್ಜೆಟಲ್ಲಿ ಆ ಒಂದು ಪರಿಶಿಷ್ಟ ಜಾತಿ, ಈ ಪರಿಶಿಷ್ಟ ಪಂಗಡ ಸಮುದಾಯಗಳಿಗೆ ಕೊಟ್ಟಂಥ ಹಣ, ಅದಕ್ಕೆ ಎಲ್ಲ ಹಣ ಕೂಡ ಆ ಎರಡು ಸಮುದಾಯಗಳ ಅಭಿವೃದ್ಧಿಗೆ ಅವರ ಒಂದು ಖರ್ಚು ಮಾಡಬೇಕು ಅಂಥ ಹಣನ ಗ್ಯಾರಂಟಿಗಳಿಗೆ ಬಳಸ್ಕೊಳ್ಳುವಂಥ ಕೆಲಸ ಈಗಾಗಲೇ ಈ ಸರ್ಕಾರ ಮಾಡ್ತಾಯಿದೆ. ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಂಥ ಈ 2 ವರ್ಷದಲ್ಲಿ ಒಟ್ಟಾರೆ ರಾಜ್ಯದಲ್ಲಿ ಅಭಿವೃದ್ಧಿ ಕುಂಠಿತ ಆಗಿದೆ. ಈ ಗ್ಯಾರಂಟಿ ಹೆಸರುಗಳನ್ನು ಹೇಳಿಕೊಂಡು ಯಾವುದೇ ಅಭಿವೃದ್ಧಿಗೆ ಹಣ ಬಿಡುಗಡೆ ಆಗ್ತಾಯಿಲ್ಲ ಅಂತೇಳಿ ಭಾಳ ಜನ ಶಾಸಕರು, ಮಂತ್ರಿ, ಸ್ವತಃ ಕಾಂಗ್ರೆಸ್ ಪಕ್ಷದವರೇ ಹೇಳಿದ್ದಾರೆ. ಈ ಒಳಚರಂಡಿ ಏನಾಗಿದೆ ಅಂದರೆ ಇವತ್ತು ಮನೆಗಳ ಮುಂದೆ ನೀರು ತುಂಬಿ ರಸ್ತೆಗಳಲ್ಲಿ ಹರಿತಾ ಇದೆ. ಆ ರಸ್ತೆಗಳು ಹೋಗಿ ಚರಂಡಿಗಳಲ್ಲಿ ಮನೆ ಮುಂದೆ ಸ್ಟೋರೇಜ್ ಆಗಿ ಇವತ್ತು ಡೆಂಗಿ ಜ್ವರ, ಇಂಥ ಜ್ವರ ಕಾಯಿಲೆಗಳು ಬರುವಂಥದ್ದು ಬಡವ್ರಿಗೆ ಇವತ್ತು ಆಸ್ಪತ್ರೆಗಳಲ್ಲಿ ಪಾಪ ಬಡವರು ಇವತ್ತು ಅವರ ಒಂದು ಗೋಳಾಟ ಆಗಿದೆ. ಮತ್ತು ಇನ್ನು ಅಲ್ಪಸಂಖ್ಯಾತರು ಓಲೈಸೋದ್ರಲ್ಲಿ ಬಡ್ಜೆಟಲ್ಲೇ ಅಲ್ಪಸಂಖ್ಯಾತರಿಗೆ ಗುತ್ತಿಗೆ, ಈ ಗುತ್ತಿಗೆದಾರರಿಗೆ ಕಾಮಗಾರಿಗಳು 20% ಮೀಸಲಾತಿ ಅಂತೇಳಿ ಅವ್ರಿಗೆ 20% ಮೀಸಲಾತಿ ಕೊಟ್ಟಿದ್ದಾರೆ. ಇದು ಯಾವ ಕಾಲದಲ್ಲೂ ಇಲ್ಲ, ಯಾವ ಸರ್ಕಾರಗಳ ಆಡಳಿತಕ್ಕೆ ಬಂದಾಗೂ ಇಲ್ಲ. ಯಾವುದೋ ಒಂದೆರಡು ಸಮುದಾಯಗಳನ್ನ ಇವರು ತೃಪ್ತಿಪಡಿಸುವಂಥ ಕೆಲಸ ಇವರು ವೋಟ್ ಬ್ಯಾಂಕ್ಗೋಸ್ಕರವಾಗಿ ಈ ಕಾಂಗ್ರೆಸ್ ಸರ್ಕಾರ ಇದು ಮಾಡ್ತಾ ಇದ್ದಾರೆ. ಈ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಈ ರೀತಿ ಒಂದೊಂದು ಸಮುದಾಯಗಳಿಗೆ ಇವರು ವೋಟ್ ಬ್ಯಾಂಕು ಕ್ರೋಢೀಕರಿಸುವಂಥ ಕೆಲಸ ಸಿದ್ದರಾಮಯ್ಯನವರು ಮಾಡಬಾರ್ದು. 16 ಬಡ್ಜೆಟ್ ನಾವು ಮಂಡಿಸಿದ್ದೀವಿ ಅಂತ ಸಿದ್ದರಾಮಯ್ಯನವರು ಹೇಳ್ತಾರೆ, ಸಂತೋಷ, ಮಂಡಿಸಿದ್ದೀರ, ಇಲ್ಲ ಅಂತ ಹೇಳಿಲ್ಲ. ಆದರೆ ಈ ವರ್ಷ ಈ ಒಂದು ಆಡಳಿತದಲ್ಲಿ ಯಾಕಮ್ಮ ಸಿದ್ದರಾಮಯ್ಯನವರ ಆಡಳಿತ ಬಾಯಿ ಮುಚ್ಚಿ ಕೈ ಕಟ್ಕೊಂಡು ಆಡಳಿತ ಮಾಡೋ ರೀತಿಯಲ್ಲಿ ನಮ್ಗೆ ಆಡಳಿತ ಕಾಣ್ತಾ ಇದೆ ರಾಜ್ಯದ ಜನರಿಗೆ. ಬಾಯಿ ಮುಚ್ಚಿಕೊಂಡು ಕೈ ಕಟ್ಕೊಂಡು ಆಡಳಿತ ಮಾಡೋ ರೀತಿಯಲ್ಲಿ ಇವತ್ತು ರಾಜ್ಯದ ಜನರಿಗೆ, ಸಾಮಾನ್ಯರಿಗೆ ಅದು ಕಾಣ್ತಾ ಇದೆ. 14ರಿಂದ 18ರವರೆಗೂ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿದ್ದರು. ನಾವು ಆವತ್ತಿನ ಆಡಳಿತ ಕೂಡ ನಾನು ಅದೇ ಪಕ್ಷದಲ್ಲಿದ್ದ ಅವರ ಆಡಳಿತ ನಾನು ನೋಡಿದ್ದೀನಿ. ನಾನು ಅವರು ಇವತ್ತಿನ ಆಡಳಿತನೂ ನಾನು ನೋಡ್ತಾ ಇದ್ದೇನೆ ಈಗಾಗಲೇ 2 ವರ್ಷಗಳಿಂದ. ಇವತ್ತಿನ ಆಡಳಿತ, ಸಿದ್ದರಾಮಯ್ಯನವರ ಆಡಳಿತ ಇವತ್ತು ಒಟ್ಟಾರೆ ವಿಫಲ ಆಗಿದ್ದಾರೆ. ಅವರ ಆಡಳಿತ ವಿಫಲ ಆಗಿದೆ. ಅವರು ಕೆಲವೇ ಕೆಲವು ಸಮುದಾಯಗಳನ್ನು ಓಲೈಕೆ ಮಾಡೋದ್ರ ಮೂಲಕ ಇವತ್ತು ಈ ಬಡ್ಜೆಟನ್ನು ಮಂಡನೆ ಮಾಡಿದ್ದಾರೆ. ಆ ಬಡ್ಜೆಟಲ್ಲಿ ಕೆಲವು ಅಂಶಗಳು ಭಾಳ 20-23 ಲಕ್ಷ ಅಂಧರಿದ್ದಾರೆ, ಅಂಗವಿಕಲರಿದ್ದಾರೆ, ಬುದ್ಧಿಮಾಂದ್ಯದವರು ಇದ್ದಾರೆ, ನಿರಾಶ್ರಿತರಿದ್ದಾರೆ. ಎಷ್ಟೋ ಜನ ಮಕ್ಕಳಿಲ್ಲ, ತಂದೆ ತಾಯಿಗಳಿಲ್ಲದ ನಿರಾಶ್ರಿತ ಆಶ್ರಮಗಳಲ್ಲಿ ವಾಸ ಮಾಡ್ತಾಯಿದ್ದಾರೆ. ನೀವು ಅಂಥವ್ರಿಗೇನು ಬಡ್ಜೆಟಲ್ಲಿ ಕೊಟ್ಟಿಲ್ಲ. ದುಡಿಮೆ ಮಾಡಿ ದುಡ್ಕೊಂಡು ತಿನ್ನೋ ಅಂಥವ್ರಿಗೆ ನೀವು ಕೊಟ್ಟಿದ್ದೀರಾ. ಆದರೆ ಏನು ಕೆಲಸ ಕಾರ್ಯಗಳು ಮಾಡದೆ ನಿರಾಶ್ರಿತರಾಗಿ, ಅಂಧರಾಗಿ ಆದಿ ಬೀದಿಗಳಲ್ಲಿ ಭಿಕ್ಷೆ ಬೇಡಿ ಜೀವನ ಮಾಡೋಂಥವ್ರಿಗೆ ಈ ಬಡ್ಜೆಟಲ್ಲಿ ಏನೂ ಕೊಟ್ಟಿಲ್ಲ. ಸುಮ್ಮನೆ ಅವರು ಈ ಗ್ಯಾರಂಟಿಗಳು ಕೊಟ್ಟಿದ್ದಾರೆ ಅಷ್ಟೇ. ಆ ಗ್ಯಾರಂಟಿಗಳು ಕೊಟ್ಟು ಬರೀ ಜನರ ಅವರು ಯಾರೂ ಅವ್ರ ಬೆನ್ನನ್ನು ತಟ್ತಾ ಇಲ್ಲ. ನೀವು ಒಳ್ಳೆ ಕೆಲಸ ಮಾಡಿದ್ದೀರಾ, ಒಳ್ಳೆ ಆಡಳಿತ ಮಾಡಿದ್ದೀರಾ, ಒಳ್ಳೆ ರಾಜ್ಯದಲ್ಲಿ ಅಭಿವೃದ್ಧಿ ಮಾಡಿದ್ದೀರಾ ಅಂತ ಅವ್ರ ಬೆನ್ನು ಜನ ತಟ್ಟಬೇಕು, ಮತದಾರರು ತಟ್ಟಬೇಕು. ಇಲ್ಲ, ಅವ್ರ ಬೆನ್ನು ಅವರೇ ತಟ್ಕೊಳ್ತಾರೆ. ಈ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರ ಕೆಲವು ಮಂತ್ರಿಗಳು ಕೆಲವು ಶಾಸಕರುಗಳು ಸಾಲು ಸಾಲಾಗಿ ಇವತ್ತು ಹಗರಣಗಳಲ್ಲಿ ಇವತ್ತು ಭಾಗಿಯಾಗಿದೆ ಅಂತೇಳಿ ನಾನು ದಿನ ಪತ್ರಿಕೆಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ನಾವು ನೋಡ್ತಾ ಇದ್ದೇವೆ. ನಾನು ಹೇಳ್ತೇನೆ, ಇವತ್ತು ರಾಜಕಾರಣ ಅನ್ನೋದು ಎಲ್ಲಿಗೆ ಹೋಗಿದೆ ಅಂದರೆ, ನಾನು ಆ ಪಕ್ಷ ಈ ಪಕ್ಷ ಅಂತೇಳಿಲ್ಲ, ಹೇಳ್ತಾ ಇಲ್ಲ. ಈಗ ಈ ಮಾತು ನಾನು ಹೇಳುವಂಥ ಮಾತು ಎಲ್ಲಿಗೋಗಿದೆ ಅಂದರೆ, ಈ ಮೌಲ್ಯಗಳ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳ್ತಾರೆ, ಎಲ್ಲ ಪಾರ್ಟಿಗಳವರು ಹೇಳ್ತಾರೆ, ಸಂವಿಧಾನವನ್ನು ಗೌರವಿಸ್ತೇವೆ ಅಂತಾರೆ. ಸಂವಿಧಾನದಲ್ಲಿರ್ತಕ್ಕಂಥ ಮೌಲ್ಯಗಳನ್ನು ಅಳವಡಿಸಿಕೊಂಡು ನಾವು ರಾಜಕಾರಣ ಮಾಡ್ತೇವೆ ಅನ್ನೋದು ಭಾಷಣಗಳಲ್ಲಿ ಹೇಳ್ತಾರೆ, ಪತ್ರಿಕೆಗಳಲ್ಲಿ ಹೇಳ್ತಾರೆ. ಆದರೆ ಮಾಡ್ತಾ ಇದ್ದೀರಾ ಅಂತೇಳಿ ನಿಮ್ಮ ಆತ್ಮ ಅವಲೋಕನ ಮಾಡಿಕೊಂಡು ಆತ್ಮ ಮುಟ್ಟಿ ನೀವು ಹೇಳಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೌಲ್ಯಗಳ ಆಧಾರಿತವಾದಂಥ ರಾಜಕಾರಣ ಆಗಬೇಕು. ರಾಜಕೀಯ ಅಂದರೆ ಪ್ರಜಾಸೇವೆ. ಆ ಪ್ರಜಾಸೇವೆ ಅನ್ನೋದಿಲ್ಲ ಇವತ್ತು. ಪ್ರಜಾಸೇವೆ ಆಚೆ ಪ್ರಜಾಸೇವೆ ಅನ್ನೋದನ್ನು ಬಿಟ್ಟು ಎಲ್ಲ ರಾಜಕಾರಣಿಗಳು ಕೆಲವೇ ಕೆಲವರು ಬಿಟ್ಟರೆ ಇನ್ನೆಲ್ಲ ಸ್ವಾರ್ಥ ರಾಜಕಾರಣಕ್ಕೆ ಹೋಗ್ಬಿಟ್ಟಾರೆ. ಸ್ವಾರ್ಥ, ಸ್ವಂತ. ಏನು ಇವತ್ತು ರಾಜಕಾರಣದಲ್ಲಿ ಬರೀ ಅಧಿಕಾರ, ಅಧಿಕಾರ ಬಂದಮೇಲೆ ಬರೀ ಹಣ. ನಾನು ಹೇಳ್ತೇನೆ, ಬೇಕಿರ್ಬೋದು ನಿಮ್ಗೆ ಹಣ, ರಾಜಕಾರಣ ಮಾಡೋಕೆ ಹಣ ಬೇಕಿರ್ಬೋದು. ಅದು ಎಷ್ಟು ಹಣ ಬೇಕು, ಏನು ಮಾಡಬೇಕು, ಎಷ್ಟು ಹಣ ಬೇಕು ಅಂತ ನನಗೇನು ಅರ್ಥನೇ ಆಗಿಲ್ಲ. ನೂರಾರು ಕೋಟಿ, ಸಾವಿರಾರು ಕೋಟಿ ಮಾಡುವಂಥ ಹಣ ಯಾಕೆ ಬೇಕಾಗಿದೆ? ಈಗ ಭಾಳಷ್ಟು ಜನ ವ್ಯಾಪಾರಿಗಳಿದ್ದಾರೆ ದೇಶದಲ್ಲಿ, ರಾಜ್ಯದಲ್ಲಿ. ಇವರೆಲ್ಲ ಬರೀ ರಾಜಕಾರಣದಲ್ಲಿ ಹಣ ಮಾಡಿದ್ದಾರಾ? ಟಾಟಾ ಇರ್ಬೋದು, ಬಿರ್ಲಾ ಇರ್ಬೋದು, ಅದಾನಿ ಇರ್ಬೋದು, ಅಂಬಾನಿ ಇರ್ಬೋದು, ಇನ್ನು ಸಣ್ಣ ಸಣ್ಣ ವ್ಯಾಪಾರಿಗಳು ವ್ಯವಹಾರಗಳು ಮಾಡೋರು ಸಾಕಷ್ಟು ಲಕ್ಷಾಂತರ ಜನ ಈ ದೇಶದಲ್ಲಿದ್ದಾರೆ. ಅವರೆಲ್ಲ ಬರೀ ರಾಜಕಾರಣದಲ್ಲಿ MLAಗಳಾಗಿ ಮಂತ್ರಿಗಳಾಗಿ ಹಣ ಮಾಡಿದ್ದಾರಾ? ಅವ್ರು ಯಾವುದೋ ವ್ಯಾಪಾರಗಳು ಮಾಡಿದ್ದಾರೆ. ಯಾವುದೋ ಬಿಲ್ಡಿಂಗ್ ಕಾಂಟ್ರಾಕ್ಟ್ ಇರ್ಬೋದು, ಜಲ್ಲಿ ಕ್ರಷರ್ ಇರ್ಬೋದು, ಇನ್ನೇನೋ ದೊಡ್ಡ ದೊಡ್ಡ ವ್ಯಾಪಾರಗಳಿರ್ಬೋದು, ಗುತ್ತಿಗೆ ಇರ್ಬೋದು, ಏಜೆನ್ಸಿಗಳಿರ್ಬೋದು, ಕಾಂಟ್ರಾಕ್ಟರ್ ಇರ್ಬೋದು, ಡೆವಲಪ್ಮೆಂಟ್ ಇರ್ಬೋದು, ಕನ್ಸ್ಟ್ರಕ್ಷನ್, ಯಾವ್ಯಾವುದೋ ವ್ಯಾಪಾರಗಳು ಮಾಡಿ ಹಣ ಮಾಡಿ ಆಸ್ತಿಗಳು ಮಾಡೋರು ಈ ದೇಶದಲ್ಲಿ ಭಾಳಷ್ಟು ಜನ ಇದ್ದಾರೆ. ರಾಜಕಾರಣದಲ್ಲೇ ರಾಜಕಾರಣ ಅನ್ನೋದು ಪ್ರಜಾಸೇವೆ, ರಾಜಕಾರಣ ಅನ್ನೋದು ಇದು ಪ್ರಜಾಸೇವೆ ಅಂತ ಉಳಿದಿಲ್ಲ. ನಾನು ಸ್ಪಷ್ಟವಾಗಿ ಹೇಳ್ತೇನೆ, ರಾಜಕೀಯ ಅನ್ನೋದು ಪ್ರಜಾಸೇವೆ ಅಂತ ಹೇಳಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇದು ಪ್ರಜಾಸೇವೆ ಅಲ್ಲ. ಏನಾದರೂ ಉಳಿದಿದೆಯಾ ಪ್ರಜಾಸೇವೆ ಅಂತ? ಇದು ಪ್ರಜಾಸೇವೆ ಅಲ್ಲ, ಇದು ಸ್ವಾರ್ಥಗಳ ಸೇವೆ. ನಮ್ಮಗಳ ಸ್ವಾರ್ಥ ಸೇವೆ ಮಾಡಲಿಕ್ಕೆ ನಾವು ರಾಜಕಾರಣಕ್ಕೆ ಬಂದಿದ್ದೇವೆ.
ಒಬ್ರಿಗಿಂತ ಒಬ್ಬರು, ಅವನೆಷ್ಟು ಹಣ ಮಾಡ್ದ, ಇವನೆಷ್ಟು ಆಸ್ತಿ ಮಾಡ್ದ, ನಾನೆಷ್ಟು ಮಾಡಬೇಕು, ಅವನು ಮೀರಿಸ್ಬೇಕು, ಒಬ್ರಿಗಿಂತ ಒಬ್ಬರು ಮೀರಿಸ್ಬೇಕು ಹಣ ಆಸ್ತಿ ಮಾಡಿ ಅನ್ನೋ ಒಂದು ಪೋಟಾಪೋಟಿನಲ್ಲಿದೆ ಇವತ್ತು ರಾಜಕಾರಣ. ನಾನು ಹೇಳ್ತೇನೆ, ಇವತ್ತು ಈ ದೇಶದಲ್ಲಿ ಎಲ್ಲಿವರೆಗೂ ಭ್ರಷ್ಟಾಚಾರ ನಿರ್ಮೂಲನೆ ಆಗಲ್ಲ ಅಲ್ಲಿವರೆಗೂ ಬಡವನು ಬಡವನಂಗೆ ಇರ್ತಾನೆ, ಮಧ್ಯಮ ವರ್ಗದವನು ಮಧ್ಯಮ ವರ್ಗದಂಗೆ ಇರ್ತಾನೆ, ಹಣವಂತನ ಹಣವಂತನಂಗೆ ಇರ್ತಾನೆ. ಇವತ್ತೇನಾದರೂ ಕೇಂದ್ರ ಸರ್ಕಾರದಲ್ಲಿ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿಗಳಾಗಿ ಬಂದ ಮೇಲೆ ಎರಡನೇ ಬಾರಿ ಪ್ರಧಾನಮಂತ್ರಿಗಳಾಗಿ, ಮೂರನೇ ಬಾರಿ ಪ್ರಧಾನಮಂತ್ರಿಗಳಾಗಿ ಇವತ್ತು ಕೇಂದ್ರದಲ್ಲಿ, ಕೆಲವು ರಾಜ್ಯಗಳಲ್ಲಿ, ಇಡೀ ದೇಶದಲ್ಲಿ ಈ ಭ್ರಷ್ಟಾಚಾರ ಇವತ್ತೇನಾದರೂ ನಿಯಂತ್ರಣ ಆಗಿದೆ ಅಂದರೆ ಅದು ನರೇಂದ್ರ ಮೋದಿಜಿಯವರಿಂದ ಅಂತ ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ. ನಾನು ಇವತ್ತು ಹೇಳ್ತೀನಿ, ನರೇಂದ್ರ ಮೋದಿಜಿಯವರೇ, ನೀವು ಇನ್ನೂ 5 ವರ್ಷ ಅಲ್ಲ 10 ವರ್ಷ ನೀವು ಪ್ರಧಾನಮಂತ್ರಿಗಳು ಈ ದೇಶದ ಆಡಳಿತ ಅಭಿವೃದ್ಧಿ ಮಾಡಿ, ನೀವು ಬಡವರ ಪರವಾಗಿ, ರೈತರ ಪರವಾಗಿ, ಕಾರ್ಮಿಕರ ಪರವಾಗಿ ಕೊಡಿ ಬಡವರಿಗೆ. ಆದರೆ ನಿಮ್ಮ ಅವಧಿಯಲ್ಲಿ, ನಿಮ್ಮ ಪ್ರಧಾನಮಂತ್ರಿಗಳ ಆಡಳಿತ ಅವಧಿಯಲ್ಲಿ ನಾನು ಈ ದೇಶದ 130 ಕೋಟಿ ಜನರ ಪರವಾಗಿ ಹೇಳ್ತೇನೆ, ಬಡವರ ಪರವಾಗಿ ಹೇಳ್ತೇನೆ, ಇವತ್ತು ಈ ಭ್ರಷ್ಟಾಚಾರದ ನೀವು ಈ ದೇಶದಲ್ಲಿ ನಿರ್ಮೂಲನೆ ಮಾಡಬೇಕು. ಮಾಡಿದಾಗ ಮಾತ್ರ ಸಮಾನತೆ, ಸಾಮಾಜಿಕ ನ್ಯಾಯ, ಸರ್ವರಿಗೆ ಸಮಪಾಲು, ಸಮಬಾಳು, ಸಮಾನತೆಯ ಒಂದು ಆಡಳಿತ, ಒಂದು ಅಭಿವೃದ್ಧಿ ಏನಾದರೂ ಇವತ್ತು ಬಡವ್ರಿಗೆ, ಕಟ್ಟ ಕಡೆ ಬಡವ ಒಬ್ಬ ಪ್ರಜೆಗೂ ಇವತ್ತು ಸರ್ಕಾರ ಕೊಡ್ತಕ್ಕಂಥ ಕಾರ್ಯಕ್ರಮಗಳು ಸಿಗಬೇಕಾದ್ರೆ ಅದು ಭ್ರಷ್ಟಾಚಾರ ನಿರ್ಮೂಲನೆ ಆಗಬೇಕು. ಆ ಭ್ರಷ್ಟಾಚಾರ ನಿರ್ಮೂಲನೆ ಆಗಬೇಕಾದ್ರೆ ಅದು ನಿಮ್ಮ ಅವಧಿಯಲ್ಲಿ ಆದ್ರೇ ನಿರ್ಮೂಲ ಆದಂಗೆ. ಅದು ಯಾವುದೇ ಪಕ್ಷದ ಆಡಳಿತ ಮಾಡುವಂಥರಾಗಲಿ, ಇದು ಎಲ್ರಿಗೂ ಒಂದೇ ಕಾನೂನು ಬರಬೇಕು. ಈ ಭ್ರಷ್ಟಾಚಾರ ಅನ್ನತಕ್ಕಂಥದ್ದನ್ನು ಇದನ್ನು ಒಟ್ಟಾರೆ ನಿರ್ಮೂಲನೆ ಮಾಡಬೇಕು, ಬೇರು ಸಮೇತ. ಅದು ಬೇರೆ ಬಿಡಬಾರ್ದು. ಬುಡ ಇದ್ದು ಬೇರಿದ್ದರೆ ಚಿಗುರು ಬಿಡ್ತದೆ, ಬೇರನ್ನೇ ಕಿತ್ತು ಒಗಿಬೇಕು. ಮೊಸರು ಬೆಲೆ ಜಾಸ್ತಿ ಆಯಿತು, ಈಗ ಡೀಸೆಲ್ ಬೆಲೆ ಯುಗಾದಿ ಹಬ್ಬದ ಕೊಡುಗೆ ಇದು. ಈ ರಾಜ್ಯದ ಸಾರ್ವಜನಿಕರಿಗೆ ಯುಗಾದಿ ಹಬ್ಬದ ಕಾಂಗ್ರೆಸ್ ಸರ್ಕಾರದ ಒಂದು ದೊಡ್ಡ ಕೊಡುಗೆ. ಕರ್ನಾಟಕ ರಾಜ್ಯದ 6 ಕೋಟಿ ಜನರ ತಲೆ ಮೇಲೆ ಇರತಕ್ಕಂಥ ಸಾಲ, ಈ ಸಾಲ ತೀರಬೇಕಾದ್ರೆ ಏನು ಮಾಡೋದು ಈ ಸರ್ಕಾರ? ಇನ್ನು ಮುಂದೆ ಏನಾದರೂ ತಲೆಗಂದಾಯ ಹಾಕಬೇಕು. ಒಂದು ತಲೆಗೆ ಎಷ್ಟು ಬಿತ್ತು 6 ಕೋಟಿ ಜನರಿಗೆ? ಈ ರಾಜ್ಯದ ಪ್ರತಿಯೊಬ್ಬ ಪ್ರಜೆ ತಲೆಗೂ ಒಂದು ತಲೆಗೆ 1 ಲಕ್ಷ ರೂಪಾಯಿ ಸಾಲ ಇದೆ ಅಂತ. ಈ ಸಾಲ ಯಾವಾಗ ಹರಿಸೋದು ನೀವು? ಇನ್ನು ಮುಂದೆ ಏನಾದರೂ ಇದೇ ನೀವು ತಲೆಗಂದಾಯ ಅಂತ ಏನಾದರೂ ಹಾಕಬೇಕಾಗ್ತದೆ ಜನರ ಮೇಲೆ. ಏನು ಕಂದಾಯ? ತಲೆಗಂದಾಯ. ಪ್ರತಿಯೊಬ್ಬ ಪ್ರಜೆಗೂ ತಲೆಗಂದಾಯ ಕಟ್ಟಿಬಿಡ್ರಪ್ಪ, ಈ ಸಾಲ ಹರಿಸ್ಬಿಡೋದ.
ಹಿಂಗೆ ಇನ್ನೂ 3 ವರ್ಷ ಇವರು ಆಡಳಿತ ಮಾಡಿದ್ರೆ ಇನ್ನೂ ಒಂದು 3-4 ಲಕ್ಷ ಮಾಡಿಬಿಡ್ತಾರೆ ಕೋಟಿ. ಇವ್ರ ಸರ್ಕಾರ ಈ ಆಡಳಿತ ಮುಗಿಯೋ ಒಳಗಡೆ ಇದು 10ರಿಂದ 12 ಲಕ್ಷ ಕೋಟಿಗೆ ಹೋಗ್ಬಿಡ್ತದೋ ಏನೋ ನನಗೇನು ಗೊತ್ತಿಲ್ಲ. ಮತ್ತು ಮೆಡಿಕಲ್ಲು ಕೊಡಿ, ಫ್ರೀ ಕೊಡಿ, ಮೆಡಿಕಲ್ ಫ್ರೀ ಕೊಡಿ, ಎಜುಕೇಷನ್ ಫ್ರೀ ಕೊಡಿ, ಉದ್ಯೋಗ ಸೃಷ್ಟಿ ಮಾಡಿ, ಉದ್ಯೋಗ ಕೊಡಿ ಜನರಿಗೆ. ಮೊದಲು ಕೆಲಸ ಕೊಡಿ, ಜನರು ದುಡಿಯೋ ಕೈ ಕೆಲಸ ಕೊಡಿ, ಅವರೇ ಆದಾಯ ಮಾಡ್ಕೊಳ್ತಾರೆ. ನೀವು 2000 ಕೊಟ್ಟು ಮನೆಯಲ್ಲಿ ಕೂತರ್ಸೋದಲ್ಲ, ಆ ದುಡ್ಡು ಕೊಡೋರಿಗೆ ಕೆಲಸ ಕೊಡಿ, ಅವರೇ ದುಡ್ಕೊಳ್ತಾರೆ. 2000ಕ್ಕೆ ಅವ್ರು 5000 ದುಡಿತಾರೆ, ದುಡಿಮೆ ಮಾಡೋ ಶಕ್ತಿ ಇದೆ ಅವ್ರಿಗೆ. ಈಗ ಭಾಳ ಜನ ಯಾರು ಫ್ರೀ ತೊಗೊಳ್ತಾ ಇದ್ದಾರೆ 2000 ರೂಪಾಯಿ, ಅವ್ರು ದುಡಿಯೋ ಶಕ್ತಿ ಇರೋರು ಇದ್ದಾರೆ, ಕೆಲವರು ಇದ್ದಾರೆ. ಒಂದು 25% ದುಡಿಮೆ ಮಾಡೋ ಶಕ್ತಿ ಇದೆ. ಆ ದುಡಿಮೆ ಮಾಡೋರಿಗೆ ದುಡಿಮೆ ಕೊಡಿ, ಕೆಲಸ ಕೊಡಿ, ಅವ್ರು ದುಡ್ಕೊಂಡು ತಿಂತಾರೆ. ಇದು ಮಾಡಿ. ಎಲ್ಲಿವರೆಗೂ ಉದ್ಯೋಗ ಸೃಷ್ಟಿ ಆಗಲ್ಲ, ಎಲ್ಲಿವರೆಗೂ ಭ್ರಷ್ಟಾಚಾರ ನಿಯಂತ್ರಣ ಆಗಲ್ಲ, ಅಲ್ಲಿವರೆಗೂ ಈ ರಾಜ್ಯ ಅಭಿವೃದ್ಧಿ ಆಗಲ್ಲ ಅಂತ ನಾವಂತೂ ಭಾವಿಸಿದ್ದೇವೆ. ಇದು ಎಲ್ರಿಗೂ ಹೇಳ್ತೀನಿ ನಾನು, ಪಕ್ಷಾತೀತವಾಗಿ ಹೇಳುವಂಥ ವಿಷಯ. ನಾನು ಎಲ್ಲ ಪಕ್ಷಗಳಾಗಿರ್ತಕ್ಕಂಥ ಮುಖಂಡರುಗಳು, ನಾಯಕರುಗಳು ಎಲ್ಲರನ್ನೂ ಸೇರಿ ಒಟ್ಟಾರೆ ಹೇಳ್ತೀನಿ. ನಾವು ನೀವು ಬರೀ ಹಣ ಆಸ್ತಿ ಮಾಡಬೇಕು ಅಂತ ಯಾಕಪ್ಪ ರಾಜಕೀಯಕ್ಕೆ ಬರ್ತೀರಾ? ವ್ಯಾಪಾರ ಮಾಡಿರಿ. ಬೇಕಾದಷ್ಟು ಈ ದೇಶದಲ್ಲಿ ನೂರಾರು ವ್ಯಾಪಾರಗಳು ಮಾಡೋಸ್ತಿದ್ದಾರೆ, ಲಕ್ಷಾನುಗಟ್ಟಲೆ ವ್ಯಾಪಾರ ಮಾಡೋ ದುಡ್ಡು ದುಡಿಮೆ ಮಾಡಿರಿ. ರಾಜಕಾರಣದಲ್ಲಿ ರಾಜಕಾರಣ ವ್ಯಾಪಾರ ಮಾಡ್ಕೊಂಡ್ಬಿಟ್ಟಿದ್ದೀರ. ರಾಜಕಾರಣ ಅಂದರೆ ಇದು ವ್ಯಾಪಾರ. ದುಡ್ಡು ಹಾಕೋದು ದುಡ್ಡು ಎತ್ತೋದು, ದುಡ್ಡು ಹಾಕೋದು ದುಡ್ಡು ಎತ್ತೋದು, ದುಡ್ಡು ಹಾಕೋದು ದುಡ್ಡು ಎತ್ತೋದು, ಇದಾ ವ್ಯಾಪಾರ? ಈ ವ್ಯಾಪಾರ ಬೇಕಾ? ಏನಪ್ಪ ಓದ್ಕೊಂಡು ಹೋಗ್ತೀರಾ? ಕಷ್ಟ ಬಿದ್ದು ದುಡಿಮೆ ಮಾಡಿ ದುಡ್ಡು ಮಾಡಿರಿ. ಅದು ಸರ್ಕಾರಕ್ಕೆ ತೆರಿಗೆ ಕಟ್ಟಿರಿ, GST ಕಟ್ಟಿರಿ, ಇನ್ಕಮ್ ಟ್ಯಾಕ್ಸ್ ಕಟ್ಟಿರಿ, ಕಾರ್ಪೊರೇಷನ್ ಟ್ಯಾಕ್ಸ್ ಕಟ್ಟಿರಿ. ನೀವು ದುಡಿಮೆ ಮಾಡೋ ಹಣ ಸರ್ಕಾರಕ್ಕೂ ನೀವು ತೆರಿಗೆ ಕಟ್ಟಿರಿ, ಸರ್ಕಾರಕ್ಕೂ ಹಣ ಬರ್ತದೆ, ನೀವು ಹಣವಂತರಾಗ್ತೀರಾ, ನೀವು ಆಸ್ತಿವಂತರಾಗ್ತೀರಾ. ದುಡಿಮೆ ಮಾಡಿ ಕಟ್ಟಿರಿ, ಸರ್ಕಾರಕ್ಕೂ ಆದಾಯ, ನಿಮಗೂ ಆದಾಯ, ಅದರಿಂದ ಬಡವ್ರಿಗೂ ಉದ್ಯೋಗ ಸಿಗ್ತದೆ, ಬೇರೆ ಬೇರೆ ಸಣ್ಣ ಪುಟ್ಟ ವ್ಯಾಪಾರಗಳು ಮಾಡೋರ್ಗೆ ವ್ಯಾಪಾರ ಸಿಗ್ತದೆ. ಈ ಕೆಲಸ ಮಾಡಿ. ಇಷ್ಟು ಬೆಲೆ ಜಾಸ್ತಿ ಆಗಿದೆ. ಈ ಮದ್ಯ ಲಿಕ್ಕರು 40ರಿಂದ 60% ಜಾಸ್ತಿ ಆಗಿದೆ. ಲ್ಯಾಂಡ್ ಗೈಡೆನ್ಸ್ ವ್ಯಾಲ್ಯೂ 30ರಿಂದ 40%. ಬಾಂಡ್ ಪೇಪರ್ 20 ರೂಪಾಯಿ ಇದ್ದಿದ್ದು 100 ರೂಪಾಯಿ, ಬಾಂಡ್ ಪೇಪರ್ 50 ರೂಪಾಯಿ ಇದ್ದಿದ್ದು 500 ರೂಪಾಯಿ. ವಿದ್ಯುತ್ ಬೆಲೆ ಏರಿಕೆ 3 ರೂಪಾಯಿ ರೂವರೆಗೆ ಹೆಚ್ಚಳ ಮಾಡಿದ್ದಾರೆ ಸರ್ಕಾರ. ಈಗ ಮತ್ತೆ 36 ಪೈಸೆ ಹೆಚ್ಚಳ ಆಗಿದೆ. ವಾಣಿಜ್ಯ ಉದ್ದೇಶಕ್ಕೆ 120ರಿಂದ 145 ರೂಪಾಯಿ ಹೆಚ್ಚಳ ಮಾಡಿದ್ದಾರೆ. 120ರಿಂದ 140 ರೂಪಾಯಿ ವಾಣಿಜ್ಯಕ್ಕೆ. 2-3 ಸಾರಿ KEB ಜಾಸ್ತಿ ಮಾಡ್ಯಾರ ಬಿಲ್ಲು. ಸ್ಮಾರ್ಟ್ ಮೀಟ್ರು ಬೇರೆ ರಾಜ್ಯಗಳ 900 ರೂಪಾಯಿ ಅಂತಾರೆ, ಇಲ್ಲಿ 8,000 9,000 ಅಂತಾರೆ ಸ್ಮಾರ್ಟ್ ಮೀಟ್ರ್ ಹಾಕಕ್ಕೆ. ಮತ್ತು ಕಮರ್ಷಿಯಲ್ಲು 15ರಿಂದ 17,000 ಕಮರ್ಷಿಯಲ್ಗೆ ಮೀಟ್ರ್ ಹಾಕಕ್ಕೆ. ಹಾಲಿನ ದರ 20 ತಿಂಗಳಲ್ಲಿ 3 ಬಾರಿ ಹೆಚ್ಚಳ, 2 ರೂಪಾಯಿ, 4 ರೂಪಾಯಿ, 4 ರೂಪಾಯಿ 20 ತಿಂಗಳಲ್ಲಿ.
ಒಟ್ಟಾರೆ 9 ರೂಪಾಯಿ ಹೆಚ್ಚಳ. ವಾಹನ ತೆರಿಗೆ 10% ಹೆಚ್ಚಳ. ಬಸ್ ದರ 5ರಿಂದ 15% ಹೆಚ್ಚಳ. ಪೆಟ್ರೋಲ್ ದರ 3, ಡೀಸೆಲ್ 3.50 ಏರಿಕೆ. ಮೆಟ್ರೋ ದರ 50%. ಬೆಂಗಳೂರು ಕಸ ಸಂಗ್ರಹಣೆ ಸೆಸ್ಸು 10 ರೂಪಾಯಿಯಿಂದ ಗರಿಷ್ಠ 400 ರೂಪಾಯಿವರೆಗೂ ಹೆಚ್ಚಳ. ವೈದ್ಯಕೀಯ ಸೇವಾ ಶುಲ್ಕ 10 ರೂಪಾಯಿ ಸಿಗ್ತಿತ್ತು, ಈಗ 100 ರೂಪಾಯಿ. ಸರ್ಕಾರಿ ಕಾಲೇಜುಗಳ ಶುಲ್ಕ 10 ಹೆಚ್ಚಳ. ಲಿಫ್ಟ್ ಟ್ರಾನ್ಸ್ಫಾರ್ಮರ್ ಜನರೇಟ್ರು ರಿನ್ಯೂವರ್ ಶುಲ್ಕ 500ರಿಂದ 8,000 ರೂಪಾಯಿ, 800 ರೂಪಾಯಿಯಿಂದ 5,000 ಮತ್ತು 1,000 ಇಂದ 8,000 ರೂಪಾಯಿ ಏರಿಕೆ ಮಾಡಿದ್ದಾರೆ. ಟೋಲ್ ಫೀಸ್ 5 ಏರಿಕೆ. ರಾಜ್ಯ 66 ಟೋಲ್ ಪ್ಲಾಜಾಗಳಲ್ಲಿ 5%ರಷ್ಟು ಏರಿಕೆ ಆಗಿದೆ. ಇಷ್ಟೊಂದು ಈ ಸರ್ಕಾರ ಬಂದ ಮೇಲೆ ಆಹಾರ ಧಾನ್ಯ ಪದಾರ್ಥಗಳು ಅವು ಜಾಸ್ತಿ ಆಗಿದೆ. ಇಷ್ಟು ಬೆಲೆಗಳು ನೀವು ಏರಿಸಿದ್ದೀರಾ, ಈ ಕಡೆ ಕೊಟ್ಟಿದ್ದೀರಾ, ಆ ಕಡೆ ಅವ್ರ ಕಡೆಯಿಂದ ಅವ್ರದ್ದು ವಾಪಸ್ ಕಿತ್ಕೊಂಡ್ಬಿಟ್ಟಿದ್ದೀರ. ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದು ಕೊಟ್ಟವ್ರನ್ನ, ಈ ದೇಶದ ಪ್ರಜಾಪ್ರಭುತ್ವದ ವ್ಯವಸ್ಥೆ ಇವತ್ತು ಸಂವಿಧಾನ ಬರೆದಂಥ ಅಂಬೇಡ್ಕರ್ ಅವ್ರನ್ನ, ಈ ದೇಶಕ್ಕೆ ಜೈ ಕಿಸಾನ್ ಕೊಟ್ಟವ್ರನ್ನ, ಅಂಥವ್ರನ್ನ ಇವತ್ತು ನಾವು ಭಾಷೆಗಳ ಮೂಲಕ, ಇವತ್ತು ಪ್ರಚಾರದ ಮೂಲಕ ಅವರನ್ನು ಹೇಳ್ತಾ ಇದ್ದೀವಿ. ನಮ್ಮದು ಅಷ್ಟೇ, ನಾವು ಇವತ್ತಿದ್ದೀವಿ, ನಾಳೆ ಇರ್ತೀವೋ ಇಲ್ವೋ ಗೊತ್ತಿಲ್ಲ. ಇರೋ ಗಂಟೆ ಸ್ವಲ್ಪ ಶ್ರದ್ಧಾ ಭಕ್ತಿ ಗೌರವದಿಂದ ಕೆಲಸ ಮಾಡಿ ಜನಗಳ ಪ್ರೀತಿ ವಿಶ್ವಾಸನ ಬೆಳೆಸ್ಕೊಳ್ರಿ. ನಾವೇನು ದೊಡ್ಡವರಲ್ಲ. ಈ ಪ್ರಪಂಚದಲ್ಲಿ ಯಾವುದೇ ಹಣವಂತನಾಗಲಿ, ಆಸ್ತಿವಂತನಾಗಲಿ, ಯಾವುದೇ ಪ್ರಜೆ ಆಗಲಿ, ಅವರು ದೊಡ್ಡವರಲ್ಲ. ನಮಗಿಂತ ದೊಡ್ಡವರು ಮೇಲೆ ಒಬ್ಬ ದೇವರಿದ್ದಾರೆ ಅನ್ನೋದು ನೀವು ತಿಳ್ಕೊಳ್ರಿ. ಪ್ರತಿಯೊಬ್ಬ ಪ್ರಜೆ, ಪ್ರತಿಯೊಬ್ಬ ರಾಜಕಾರಣಿ, ಪ್ರತಿಯೊಬ್ಬ ವ್ಯಾಪಾರದವನು ಹೇಳ್ತೇನೆ, ನಮಗಿಂತ ದೊಡ್ಡವರು ದೇವರಿದ್ದಾರೆ ಅನ್ನೋದು ಒಬ್ಬ ಭಕ್ತಿ ಭಾವನೆ ಇಟ್ಕೊಂಡು ನೀವು ಕೆಲಸ ಮಾಡಿರಿ. ಆ ಭಕ್ತಿ ಇಟ್ಕೊಂಡ್ರಿ, ದೇವರಿದ್ದಾನಪ್ಪ, ನಾವು ಪ್ರತಿನಿತ್ಯ ಏನು ಮಾಡ್ತೇವೆ, ಒಳ್ಳೇದು ಏನು ಮಾಡ್ತೇವೆ, ಕೆಟ್ಟದ್ದೇನು ಮಾಡ್ತೇವೆ ಅನ್ನೋದು ದೇವ್ರು ನೋಡ್ತಾ ಇರ್ತಾನೆ, ಲೆಕ್ಕ ಬರೀತಾನೆ. ಆ ಲೆಕ್ಕ ಚಿತ್ರಗುಪ್ತನ ಲೆಕ್ಕ ಬರೀತಾನಲ್ಲ, ಹಂಗೆ ಲೆಕ್ಕ ಬರಿತಾ ಇರ್ತಾರೆ. ಆ ಪಾಪದ ಕೊಡ ಅನ್ನೋದು ತುಂಬಿದ ಮೇಲೆ ಅದು ಒಂದು ಕಡೆ ಹೊರಗಡೆ ಬರಬೇಕಲ್ಲ. ಕೆರೆ ತುಂಬಿದ ಮೇಲೆ ಕೆರೆ ನೀರು ಎಲ್ಲಿ ಹೋಗಬೇಕು? ಇಲ್ಲ ತೂಬಲ್ಲಿ ಹೋಗಬೇಕು, ಇಲ್ಲ ಬ್ಯಾಕ್ ವಾಟ್ರಲ್ಲಿ ಹೋಗಬೇಕು, ಇಲ್ಲ ಕಟ್ಟೆನೇ ಒಡೆದೋಗ್ಬೇಕು, ಅವಾಗೆ ಆಚೆಗೆ ಹೋಗಬೇಕು. ಈ ಪ್ರಕೃತಿ ದೇವರು ಮನುಷ್ಯನ ಬದುಕಿಗೆ ಕೊಟ್ಟಂಥ ಪ್ರಕೃತಿನೇ ನಾವು ನಾಶ ಮಾಡ್ತಾಯಿದ್ವಿ. ಬಾವಿ ಮುಚ್ಚೋದು, ಕುಂಟೆ ಮುಚ್ಚೋದು, ಕುಂಟೆಗಳು ಒತ್ತುವರಿ ಮಾಡೋದು, ಕುಂಟೆಗೆ ಮನೆ ಕಟ್ಟೋದು, ಕುಂಟೆಗೆ ಸೈಟ್ಗಳು ಮಾಡೋದು, ಕೆರೆಗೆ ಒತ್ತುವರಿ. ಇವ್ರ ಜಮೀನುಗಳು ಖಾಲಿ ಇಟ್ಕೊಂಡಿರ್ತಾರೆ, ಆ ಕೆರೆನೊತ್ತು ಬೆಳೆ ಇಕ್ತಾರೆ. ಅಂಥ ಪರಿಸ್ಥಿತಿನಲ್ಲಿ ನಾವು ಇದ್ದೀವಿ.
ಆ ಪರಿಸ್ಥಿತಿ ಇವತ್ತು ನೋಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಜನರು ಎಚ್ಚೆತ್ಕೊಂಡು ಇದು ಬದಲಾವಣೆಗಳಾಗದೆ ಹೋದರೆ ಇದು ನಾವು ಬಡವರು ಬಡವರಂಗೆ ಇರಬೇಕು ಅಷ್ಟೇ. ಅವರು ಆ 2000 ತಗೊಂಡು 5 kg ಅಕ್ಕಿ ತಿಂದುಬಿಟ್ಟು ಆರಾಮಾಗಿ ತೃಪ್ತಿಯಾಗಿರ್ಬೇಕು. ಇನ್ನೇನು ಅವರು ಕೆಲಸ ಮಾಡಿ ನಾವು ಬದುಕಬೇಕಪ್ಪ ಅಂತಿರಲ್ಲ. ಏನೋ ಕೊಟ್ಟಿದ್ದು ಕೊಟ್ಟವರಪ್ಪ ಸಾಕು ಅಂತ ಇರ್ತಾರೆ, ಕೆಲಸ ಕೊಡ್ತವ್ರು. ನಾನು ಎಲ್ಲ ಸರ್ಕಾರಗಳಲ್ಲಿ ಮನವಿ ಮಾಡ್ತೇನೆ. ಇವತ್ತು ನನಗೆ ಬೇಸತ್ತು ಈ ಮಾತನ್ನು ಹೇಳಿದ್ದೇನೆ. ಇದೆಲ್ಲೋ ಒಂದು ಕಡೆ ಇದು ಬದಲಾವಣೆ ಯಾರು ತರಬೇಕು ಅಂದರೆ ಈ ದೇವರೇ ತರಬೇಕೇನಪ್ಪ. ಅದರಿಂದ ನಾವೆಲ್ಲರೂ ಸ್ವಲ್ಪ ಇರೋದ್ರಲ್ಲಿ ಯಾರು ಸತ್ಯ ಹರಿಶ್ಚಂದ್ರರಾಗಲ್ಲ, ಆಗೋಕ್ಕಾಗಲ್ಲ. ಯಾರು ನಳಮಹಾರಾಜನಾಗಕ್ಕಾಗಲ್ಲ, ಯಾರು ವಿಕ್ರಮಾದಿತ್ಯರಾಗಕ್ಕಾಗಲ್ಲ. ಅಷ್ಟು 100% ಸತ್ಯಿಕರು ನಾವು ಆಗೋಕ್ಕಾಗಲ್ಲ. ಹಾಗೆ 100% ನಾವು ಸತ್ಯಿಕರಾಗ್ಬಿಟ್ಟಿದ್ದಿದ್ರೆ ನಾವು ದೇವ್ರುಗಳಾಗ್ತಾಯಿದ್ವಿ. ಅದಕ್ಕೆ ನರ್ಮನ್ಸರಾಗ್ಬಿಟ್ಟಿದ್ವಿ ನಾವು. ನಾವು ದೇವರುಗಳಾಗಕ್ಕಾಗಲ್ಲ. ಆದರೆ ಮಾನವರಾಗಿ ಹುಟ್ಟಿ ಆ ಮನುಷ್ಯತ್ವ ಅನ್ನೋದನ್ನು ಇಟ್ಕೊಂಡು ನಾವು ಬದುಕಬೇಕಷ್ಟೆ. ಆ ಮಾನವೀಯತೆ ಮತ್ತು ಮನುಷ್ಯತ್ವ ಅನ್ನೋದು ಇಟ್ಕೊಂಡು ಬದುಕಿದ್ರೆ ಅದರಿಂದ ನಮಗೆ ಮುಂದೆ ನಾವು ನಮ್ಮ ಕುಟುಂಬ ಮುಂದಿನ ದಿನಗಳಲ್ಲಿ ಬದುಕಲಿಕ್ಕೆ ಕೂಡ ಒಂದು ದೇವರ ಅನುಗ್ರಹ ಆಶೀರ್ವಾದ ಇರ್ತದೆ ಅಂತೇಳಿ ನಾನು ಭಾವಿಸಿದ್ದೇನೆ. ನಿಮಗೆಲ್ಲ ಧನ್ಯವಾದಗಳು.